ಈ ಮರದ ಮೇಲ್ಗಡೆ ಒಂದು ಹಲಸಿನ ಹಣ್ಣಿದೆ. ಹೇಗೋ ಕಷ್ಟಪಟ್ಟು ಒಂದು ಹಲಸಿನಕಾಯಿ ಕೊಯ್ದು ಕೆಳಗಡೆ ತಗೊಂಡು ಬರ್ತಿದ್ದೇನೆ. ವಾಹ್, ಸ್ವಲ್ಪ ಬೆಂಕಿ ಹಿಡಿತಾ ಬಂತು. ಎಣ್ಣೆ ಕಾದಿದೆ ಅಂತ ಟೆಸ್ಟ್ ಮಾಡುವ. ಸ್ವಲ್ಪ ನೀರು ತೆಗಿಬೇಕು ಈಗ. ಇದು ನನಗೆ ಅಮ್ಮ ಹೇಳಿಕೊಟ್ಟದ್ದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Prashanth. Welcome to my YouTube channel Payana with Prashanth. ಈಗಷ್ಟೇ ಈ ವರ್ಷದ ಮಳೆಗಾಲ ಆರಂಭ ಆಗಿದೆ. ನಿಧಾನವಾಗಿ ಕೃಷಿ ಚಟುವಟಿಕೆಗಳು ಪ್ರಾರಂಭ ಆಗ್ತಾ ಇದೆ. ನಮ್ಮನೆ ಗದ್ದೆ ಕೂಡ ಒಂದು ಸಾಲು ಉಳುಮೆ ಮಾಡಿದ್ದೇವೆ. ಇನ್ನೇನು ನೇಜಿ ನಡಬೇಕಷ್ಟೆ. ಈ ಸಂದರ್ಭದಲ್ಲಿ ನನಗೆ ಏನಾದರೂ ಒಂದು ಸ್ವೀಟ್ ಮಾಡುವಂತ ಅನಿಸ್ತು. ಸೊ ಹಾಗೆ ಅನಿಸಿದ ಕೂಡಲೇ ನನಗೆ ಸಡನ್ಲಿ ನೆನಪಾದದ್ದು ನಮ್ಮ ತೋಟದಲ್ಲಿರುವ ಹಲಸಿನ ಮರ. ಈ ವರ್ಷ ಆ ಮರದಲ್ಲಿ 4 ಹಣ್ಣಾಗಿತ್ತು. ಸೊ 4 ಹಣ್ಣಲ್ಲಿ ಒಂದು ಹಣ್ಣೇನೋ ಬಿದ್ದು ಹೋಗಿದೆ, ಇನ್ನೊಂದು 2 ಹಣ್ಣು ತಿನ್ಲಿಕ್ಕೆ ಸಿಕ್ಕಿದೆ, ಇನ್ನು ಕೊನೆಯದೊಂದು ಹಣ್ಣು ಉಳ್ಕೊಂಡಿದೆ. ಸೊ ಅದನ್ನು ಇವತ್ತು ನಾನು ಮರ ಹತ್ತಿ ಕೆಳಗಿಳಿಸಿ ಅದರಿಂದ ಒಂದು ಸ್ವೀಟ್ ಮಾಡ್ತೇನೆ. ಆ ಸ್ವೀಟ್ಗೆ ನಮ್ಮೂರಲ್ಲಿ ಮುಳುಕ ಅಂತ ಕರೀತಾರೆ. ನಿಮ್ಮೂರಲ್ಲಿ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಬನ್ನಿ ಹಾಗಾದರೆ ನಮ್ಮ ತೋಟಕ್ಕೆ ಹೋಗಿ ಹಲಸಿನ ಮರ ಹತ್ತಿ ಹಲಸಿನಕಾಯಿ ಇಳಿಸಿ ಮುಳುಕ ಮಾಡುವ. ನಮ್ಮ ತೋಟದಲ್ಲಿ ಇಲ್ಲೊಂದು ಹಲಸಿನ ಮರ ಇದೆ, ಒಂದೇ ಒಂದು ಮರ ಇರೋದು. ಈ ಮರದ ಮೇಲ್ಗಡೆ ಒಂದು ಹಲಸಿನ ಹಣ್ಣಿದೆ, ಅಲ್ಲಿ ತುದಿಯಲ್ಲಿ ಕಾಣಿಸ್ತಾ ಉಂಟು ನನಗೆ. ಸೊ ಮರ ಹತ್ತಿ ಹಲಸಿನಕಾಯಿಯನ್ನು ಇಳಿಸ್ತೇನೆ, ಆಮೇಲೆ ಮುಳುಕ ಮಾಡಲಿಕ್ಕೆ ಶುರು ಮಾಡೋಣ. ಚಪ್ಪಲೊಂದು ತೆಗೆದಿಡ್ತೇನೆ, ಮರ ಹತ್ತೇನೆ, ಯಾಕಂದರೆ ತುಂಬ ಹೈಟ್ ಇದೆ ಮರ, ಭಾರಿ ಕಷ್ಟ ಉಂಟು ಹತ್ತಲಿಕ್ಕೆ ಮೇಲೆ. ಟ್ರೈ ಮಾಡ್ತೇನೆ, ಮಳೆಗಾಲ ಅಲ್ಲ, ಜಾರ್ತದೆ. ಹೇಗೋ ಕಷ್ಟಪಟ್ಟು ಒಂದು ಹಲಸಿನಕಾಯಿ ಕೊಯ್ದು ಕೆಳಗಡೆ ತಗೊಂಡು ಬರ್ತಿದ್ದೇನೆ. ಸೊ ಸುಮಾರು ದೊಡ್ಡದಿದೆ ಹಲಸಿನ ಹಣ್ಣು, ನೀವು ನೋಡ್ಬೋದು. ಸೊ ಇದು ನೀವು ಕಟ್ ಮಾಡಬೇಕು. ಕಟ್ ಮಾಡಲಿಕ್ಕೆ ನಮಗೆ ಕೆಳಗಡೆ ಇಟ್ಕೊಳ್ಳಿಕ್ಕೆ ಬಾಳೆ ಎಲೆ ಬೇಕು. ಸೊ ನಾನು ಬಾಳೆ ಎಲೆ ಈಗ ಕೊಯ್ದುಕೊಂಡು ಬರ್ತೇನೆ, ಬನ್ನಿ. ಇಲ್ಲೇ ನಮ್ಮ ತೋಟದಲ್ಲಿ ಬಾಳೆ ಎಲೆ ಇದೆ. ಮೊನ್ನೆ ಬಂದ ಜೋರು ಮಳೆಗಾಳಿಗೆ ಎಲ್ಲ ಬಾಳೆ ಗಿಡ ಎಲ್ಲ ಬಿದ್ದೋಗಿದೆ ನೋಡಿ, ನೋಡುವಾಗ ಬೇಜಾರಾಗ್ತದೆ. ಇಲ್ಲೊಂದು ನೋಡಿ ಬಾಳೆಕೊನೆ. ಸೊ ಇದನ್ನು ಬೆಳೀಲಿಲ್ಲ, ಆದರೆ ಗಾಳಿಗೆ ಬಾಳೆ ಗಿಡ ತುಂಡಾಗಿ ಬಿದ್ದಿದೆ. ಸೊ ಹಾಗೆ ಅಲ್ಲೊಂದು ಕೂಡ ಹಾಗೆ ತುಂಬ ದೊಡ್ಡ ಬಾಳೆಕೊನೆ ಬಂತು, ಬೇಗ ಬಿದ್ದೋಗಿದೆ ಅದು. ಸೊ ಅದೆಲ್ಲ ಗಾಳಿಗೆ, ಇದೆಲ್ಲ ರೈತರ ಕಷ್ಟ. ಬನ್ನಿ, ಇಲ್ಲೇ ಬಾಳೆ ಗಿಡ ಇದೆ. ಸೊ ಒಂದೆರಡು ಬಾಳೆ ಎಲೆ ಕೊಯ್ಯುವ, ದೊಡ್ಡದು.
ಒಂದು ಎಲೆ ಕೊಯ್ಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಇನ್ನೊಂದು ಎಲೆ ಕೊಯ್ದೆ. ಸೊ ಎರಡು ಎಲೆ ಇಟ್ಕೊಂಡು ಈಗ ಅಲ್ಲಿ ಹೋಗಿ ನಾವು ಹಲಸಿನ ಹಣ್ಣನ್ನು ಕಟ್ ಮಾಡುವ ಬನ್ನಿ. ತೋಟದಲ್ಲಿ ತೊಂಡೆಕಾಯಿ ಕೂಡ ಆಗಿದೆ. ಈಗ ಏನು ಆಗ ಹಲಸಿನ ಹಣ್ಣು ಕೊಯ್ದಿದ್ದೇನೆ, ಸೊ ಅದನ್ನು ಕಟ್ ಮಾಡುವ. ಹಣ್ಣಾಗಿದೆ ಅಂತ ಅನಿಸ್ತದೆ ನನಗೆ. ಸೊ ಮೇಣ ಇತ್ತು, ನಾನು ತೆಂಗಿನ ಎಣ್ಣೆ ಹಚ್ಕೊಳ್ಬೇಕಿತ್ತು. ವಾವ್, ನೋಡಿ ಮೇಣ ಮೇಣ ಇದೆ. ಸೊ ಇದನ್ನು ಒರೆಸ್ಕೊಳ್ಬೇಕು. ಸೊ ಅದಕ್ಕೆ ಒಂದು ಇಲ್ಲಿ ತೋಟದಲ್ಲೆಲ್ಲ ಎಲೆ ಎಲ್ಲ ಉಂಟು. ಸೊ ಎಲೆಯಲ್ಲಿ ಕೂಡ ಕ್ಲೀನ್ ಮಾಡ್ಬೋದು ಇದು. ಈಚೆ ಕೂಡ ಹಲಸಿನ ಹಣ್ಣು ಮಾತ್ರ ತುಂಬ ಏನು ಹಣ್ಣಾಗಿದೆ, ತುಂಬ ಚೆನ್ನಾಗಿದೆ. ಈ ಹಲಸಿನಕಾಯಿ ಮುಳ್ಕ ಮಾಡಲಿಕ್ಕೆ ನಮಗೆ ಬೇಸಿಕಲಿ 3 ಇಂಗ್ರೀಡಿಯೆಂಟ್ ಬೇಕು. ಮೊದಲನೇದಾಗಿ ಹಲಸಿನಕಾಯಿ ಸೊಳೆ. ಆಗ ನಾನು ಕಟ್ ಮಾಡಿದ ಹಲಸಿನಕಾಯಿಯನ್ನು ಸೊಳೆ ಬಿಡಿಸ್ಕೊಂಡಿದ್ದೇನೆ. ಎರಡನೇದಾಗಿ ಅಕ್ಕಿ ಬೇಕು ನಮಗೆ, ಸೋನಾ ಮಸೂರಿ ಅಕ್ಕಿ ಇದ್ದರೆ ಒಳ್ಳೆಯದು. ಮತ್ತು ಮೂರನೇದಾಗಿ ಒಂದು ಚಿಕ್ಕ ಬೆಲ್ಲದ ತುಂಡು ಬೇಕು. ಹಲಸಿನ ಹಣ್ಣು ಸಿಹಿ ಇದ್ದರೆ ಹೆಚ್ಚು ಬೆಲ್ಲ ಬೇಡ, ಸ್ವಲ್ಪ ಬೆಲ್ಲ ಸಾಕಾಗ್ತದೆ. ಸೊ ಇದು 3 ಇಂಗ್ರೀಡಿಯೆಂಟ್ಸ್ ನಮಗೆ ಹಲಸಿನಕಾಯಿ ಮುಳ್ಕ ಮಾಡಲಿಕ್ಕೆ ಬೇಕು. ಈ 3 ಇಂಗ್ರೀಡಿಯೆಂಟ್ಸನ್ನು ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡಿ ತಗೊಂಡು ಬಂದಿದ್ದಾನೆ. ಇದನ್ನು ಬಂದ ಅಂತ ಹೇಳ್ತೀವಿ. ಬಂದ ಸ್ವಲ್ಪ ಗಟ್ಟಿ ಇರಬೇಕು, ನೀರು ನೀರಿರಬಾರ್ದು. ಬಂದ ಸ್ವಲ್ಪ ನೀರಾದರೆ ಸ್ವಲ್ಪ ರವೆಯನ್ನು ಸೇರಿಸ್ಕೊಳ್ಬೋದು. ನೋಡಿ ಈಗ ರೆಡಿಯಾಗಿದೆ. ಇನ್ನು ಎಣ್ಣೆಗೆ ಬಿಡಬೇಕು ಇದನ್ನು. ಒಂದು ಬೆಂಕಿ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೇನೆ. ಸ್ವಲ್ಪ ಡೌಟು, ಮಳೆಗಾಲ ಅಲ್ಲ, ಸ್ವಲ್ಪ ಬೆಂಕಿ ಹಿಡಿಯೋದು ಡೌಟು, ಆದರೂ ಕೂಡ ಟ್ರೈ ಮಾಡ್ತೇನೆ. ಸ್ವಲ್ಪ ಬೆಂಕಿ ಹಿಡಿತಾ ಬಂತು. ನಿಧಾನ ಬಾಣಲೆ ಇಡ್ತೇನೆ, ಸ್ವಲ್ಪ ಬೆಚ್ಚಾಗಲಿ, ಆಮೇಲೆ ಬೆಂಕಿ ಸೆಟ್ ಆಗಬೇಕು. ಸ್ವಲ್ಪ ನಿಧಾನ ಬೆಂಕಿ ರೆಡಿ ಆಗ್ತಾ ಉಂಟು. ಸ್ವಲ್ಪ ಎಣ್ಣೆ ಬಿಸಿ ಆಗಬೇಕು ಹೀಗೆ. ಬೆಂಕಿಗಿಂತ ಹೊಗೆನೇ ಜಾಸ್ತಿ ಇದೆ. ಸೊ ಮನೆ ಒಳಗಡೆ ಹೋಗಿ ಮಾಡ್ಬೋದು, ಬಟ್ ನನಗೆ ನೇಚರಲ್ಲಿ ಅಡುಗೆ ಮಾಡಬೇಕಂತ ಒಂದು ಆಸೆ, ಅದಕ್ಕೋಸ್ಕರ. ಆ್ಯಸ್ ಯೂಶ್ವಲ್ ಎಣ್ಣೆ ಸ್ವಲ್ಪ ಚೊಯ್ ಆಗಬೇಕು. ಚೊಯ್ ಆದ ನಂತರ ನಾವು ಮುಳುಕವನ್ನು ಎಣ್ಣೆಗೆ ಬಿಡಬೇಕು.
ಸ್ವಲ್ಪ ಅದು ಸೌಂಡ್ ಬರ್ತಾ ಉಂಟು ಎಣ್ಣೆದು, ಅಂದರೆ ಸ್ವಲ್ಪ ಅದರ ನೀರು ಪಸೆ ಇತ್ತು ಪಾತ್ರೆಯಲ್ಲಿ. ಹಾಗೆ ಎಣ್ಣೆ ಕಾದಿದೆ ಅಂತ ಟೆಸ್ಟ್ ಮಾಡುವ. ಸ್ವಲ್ಪ ನೀರು ತೆಗಿಬೇಕು ಈಗ. ಎಣ್ಣೆ ಕಾದಿದೆ. ಈಗ ನನ್ನ ಕೈಯಲ್ಲಿ ಬಂದ ಇದೆ, ನಾನು ಆಗ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡಿದ್ದು. ಸ್ವಲ್ಪ ಚೂರು ಚೂರೇ ಬಿಡ್ತೇನೆ, ಜಾಸ್ತಿ ಎಣ್ಣೆ ಯೂಸ್ ಮಾಡಲಿಲ್ಲ, ನಾನು ಟ್ರಯಲ್ ಬೇಸಿಸಲ್ಲಿ ಮಾಡ್ತಿದ್ದೇನೆ, ಅದಕ್ಕೋಸ್ಕರ. ಒಂದು ಸಲಕ್ಕೆ 4 ಬಿಟ್ಟೆ. ಇಮಿಡಿಯೇಟ್ ಉಲ್ಟ ಹಾಕಬಾರ್ದು, ಸ್ವಲ್ಪ ಹೊತ್ತು ತಡಿಬೇಕು. ಆಮೇಲೆ ಅದನ್ನು ಸ್ವಲ್ಪ ಮಗಿಚಬೇಕು ಈ ಸೌಟಲ್ಲಿ. ಒಲೆಯಲ್ಲಿ ಮಾಡೋದ್ರಿಂದಾಗಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ಸ್ವಲ್ಪ ಒಂದೊಂಥರ ಗೋಲ್ಡನ್ ಕಲರಿಗೆ ಟರ್ನ್ ಆಗಬೇಕು. ಇದು ನನಗೆ ಅಮ್ಮ ಹೇಳಿಕೊಟ್ಟದ್ದು. ಒಂದು ಹದದಲ್ಲಿ ಬಂದಿದೆ. ಒಲೆಯಲ್ಲಿ ಮಾಡೋ ಸಮಸ್ಯೆ ಅಂದರೆ ಒಂದು ಕಡೆ ಬೆಂಕಿ ನೋಡ್ಕೊಳ್ಬೇಕು, ಒಂದು ಕಡೆ ಇದನ್ನು ನೋಡ್ಕೊಳ್ಬೇಕು. ಈಗ ಸಾಧಾರಣ ಓಕೆ. ಪಾತ್ರೆ ಸಹಿತ ಬೀಳ್ತದೆ ಅಂತ ಅನಿಸ್ತಾ ಉಂಟು. ಸೊ ನಾನು ಇದನ್ನು ಎತ್ತೇನೆ. 4 ರೆಡಿಯಾಗಿದೆ. ಸೊ ಇದನ್ನು ನಾನೀಗ ಇಲ್ಲಿ ಸಾಗುವಾನಿ ಎಲೆ ತಂದಿಟ್ಕೊಂಡಿದ್ದೇನೆ. ಸೊ ಅದಕ್ಕೆ ಹಾಕ್ತೇನೆ. ಹಾಗೆ ಒಂದೊಂದೇ ಮಾಡ್ಕೊಂಡು ಹೋಗ್ಬೇಕು. ಇನ್ನೂ ಕೂಡ ಇಲ್ಲಿ ಉಳಿದಿದೆ. ಸೊ ಅದರಿಂದ ಸ್ವಲ್ಪ ಎಣ್ಣೆಗೆ ಹಾಗೆ ಬಿಡ್ತಾ ಹೋಗ್ತೇನೆ. ಆಮೇಲೆ ಈಗ ಫಸ್ಟಿಗೆ ಒಂದು ಹೇಗೆ ಬೆಂದಿದೆ ಅಂತ ಒಂದು ಟೇಸ್ಟ್ ನೋಡ್ತೇನೆ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ. ಇದಕ್ಕೆ ನೀವು ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೊಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿದೆ. ಸರಿ ಸ್ನೇಹಿತರೆ, ಇವತ್ತು ನಾನೊಂದು ಟ್ರಯಲ್ ಮಾಡಿ ನೋಡಿದೆ ಹೇಗೆ ಮುಳ್ಕ ಮಾಡೋದಂತ. ನಿಮ್ಮೂರಿನಲ್ಲಿ ಇದಕ್ಕೆ ಏನು ಹೆಸರು ಅಂತ ನಂಗೆ ಗೊತ್ತಿಲ್ಲ. ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ, ಅದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ನಿಮ್ಮೂರಲ್ಲಿ ಈ ತಿಂಡಿಗೆ ಏನಂತ ಹೇಳ್ತಾರಂತ ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye bye.